ಪ್ರೀತಿನ ಪ್ರೀತಿಯ ಎಂಟನೇ ತರಗತಿಯ ವಿದ್ಯಾರ್ಥಿಗಳೇ, ಈ ದಿನ ನಾನು ಕನ್ನಡದ ಗದ್ಯ ಭಾಗದ ಐದನೇ ಪಾಠವಾಗಿರ್ತಕ್ಕಂತಹ ಹೂವಾದ ಹುಡುಗಿ ಈ ಪಾಠವನ್ನು ಮುಂದುವರಿಸ್ತೇನೆ. ಸೊ ಈ ಪಾಠವನ್ನು ಮುಂದುವರಿಸುವುದಕ್ಕಿಂತ ಮೊದಲು ನಾವು ಇಂದಿನ ತರಗತಿಯಲ್ಲಿ ಈ ಪಾಠದ ಬಗ್ಗೆ ಏನನ್ನು ತಿಳ್ಕೊಂಡ್ವಿ? ಸೊ ಈ ಪಾಠವನ್ನು ಬರೆದಂಥ ಕವಿಯ ಬಗ್ಗೆ ತಿಳ್ಕೊ ಸಾರಿ ಲೇಖಕರ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ? ಈ ಪಾ ಈ ಪಾಠವನ್ನು ಬರೆದಂತಹ ಲೇಖಕರು ಯಾರು? A K Ramanujan. So A K Ramanujan ಅವರ ಬಗ್ಗೆ ತಿಳ್ಕೊಂಡ್ವಿ. ಯಾರು ಇವ್ರು, ಎಲ್ಲಿ ಹುಟ್ಟಿದ್ದು, ಇವರೊಬ್ಬ ಜಾನಪದ ತಜ್ಞ, ಹೀಗೆ ವಿವಿಧ ಪ್ರತಿಭೆಗಳನ್ನು ಹೊಂದಿರತಕ್ಕಂತಹ ಖ್ಯಾತ ಚಿಂತಕ ಅಲ್ವಾ, ಕವಿನೂ ಸಹ ಹೌದು. ಸೊ ಇವರು ಮೈಸೂರಿನಲ್ಲಿ ಜನಿಸಿದರು. ಮೈಸೂರಿನಲ್ಲಿ ಎಂ ಎ ಪದವಿಯನ್ನು ಪಡ್ಕೊಳ್ತಾರೆ. ಭಾರತ, ದಕ್ಷಿಣ ಭಾರತ ಅಷ್ಟೇ ಅಲ್ಲ, ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದರು. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಇವರು ನಿಧನರಾದರು. ಸೊ ಇವರು ಈ ಪಡ್ ಪಾಠದ ಬಗ್ಗೆ ಅನೇಕ ಕೃ ಮತ್ತು ಇವರು ಬರೆದಂತಹ ಕೃತಿಗಳನ್ನು ಸಹ ತಿಳ್ಕೊಂಡ್ವಿ. ನಂತರ ಈ ಒಂದು ಪ್ರಸ್ತುತ ಪಾಠವನ್ನು, ಅಂದರೆ ಹೂವಾದ ಹುಡುಗಿ ಪಾಠವನ್ನು, ಹೂವ ಜನಪದ ಕಥೆಯನ್ನು, ಇದೊಂದು ಜನಪದ ಕಥೆ, ಇದನ್ನು ಎ ಕೆ ರಾಮಾನುಜನ್ ಅವರು ಬರ ಸಂಪಾದಿಸಿರ್ತಕ್ಕಂತಹ ಸಾಲು ಸಂಪಿಗೆ ನೆರಳು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಹೂವಾದ ಹುಡುಗಿಯನ್ನು ಯಾವುದರಿಂದ ಆಯ್ದುಕೊಳ್ಳಲಾಗಿದೆ? ಸಾಲು ಸಂಪಿಗೆ ನೆರಳು ಈ ಕೃತಿಯಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ. ಈ ಕಥೆಯ ಸಾರಾಂಶ ಏನಪ್ಪ? ಈ ಒಂದು ಕಥೆಯ ಸಾರಾಂಶ, ಆಶಯ ಏನು ಅಂತ ಹೇಳಬೇಕು ಅಂದರೆ, ಇಲ್ಲಿ ಒಬ್ಬ ಕೂಲಿ ಮಾಡಿಕೊಂಡು ಬಂದಂತಹ ಒಂದು ತಾಯಿ, ಕಷ್ಟವನ್ನು ನೋಡಿರ್ತಕ್ಕಂಥ ಹೆಣ್ಣು ಮಗಳು ತಾಯಿಗೆ ನೆರವಾಗಲು ತಾನು ಹೂವಿನ ಗಿಡವಾಗಿ ಹೂಮಾರಿ ಹಣವನ್ನು ಸಂಗ್ರಹಿಸುವ, ಆ ಹೂವಿನ ರಹಸ್ಯವನ್ನು ತಿಳಿದು ಆಕೆಯನ್ನು ಮದುವೆಯಾಗುವ ದೊರೆಯ ಮಗ ಹೇಗೆ ಅವಳನ್ನು ಮದುವೆ ಮಾಡ್ಕೊಳ್ತಾನೆ, ಹೂವಿನ ಗಿಡವಾಗುವ ಹುಡುಗಿಯನ್ನು ತನ್ನ ಗಂಡನ ತಂಗಿಯಿಂದಲೇ ಕಷ್ಟಕ್ಕೆ ಹೇಗೆ ಸಿಲ್ ಸಿಲುಕಿ ಯಾತನೆಯನ್ನು ಅನುಭವಿಸ್ತಾರೆ, ಕೊನೆಗೆ ಎಲ್ಲ ತೊಂದರೆಗಳಿಂದ ಪಾರಾಗಿ ದಂಪತಿಗಳು ಹೇಗೆ ಒಂದಾಗುವ ಒಂದು ಜನಪದ ಸೊಗಡಿನ ಕಥೆ ಅಂತ ಹೇಳ್ಬೋದು ಇದು. ಇಲ್ಲಿ ಹೆಣ್ಣಿನ ಸಹನೆ, ದಾಂಪತ್ಯದ ಅನ್ಯೋನ್ಯತೆ, ಪ್ರೀತಿ, ಸಹಕಾರ ಮನೋಭಾವಗಳ ಮೌಲ್ಯವನ್ನು ತಿಳಿಸುವ ಒಂದು ಆಶಯವನ್ನು ನಾವು ಇಲ್ಲಿ ನೋಡಿದ್ವಿ ಅಲ್ವಾ. ಇದೊಂದು ಜನಪದ ಕಥೆ. ಬಹಳ ಪ್ರತಿಯೊಬ್ಬರೂ ಸಹ ಸರಳವಾದ ಭಾಷೆಯಲ್ಲಿ ಅರ್ಥವಾಗುವ ರೀತಿಯಲ್ಲಿ ಇದೊಂದು ಸಾಹಿತ್ಯ, ಜನಪದ ಸಾಹಿತ್ಯವೂ ಸಹ ಒಂದು ಶಿಷ್ಟ ಸಾಹಿತ್ಯ ಅಂತ ಕನ್ನಡ ಸಾಹಿತ್ಯದಲ್ಲಿ ಜನಪದ ಸಾಹಿತ್ಯಕ್ಕೆ ಒಂದು ವಿಶೇಷವಾದಂತಹ ಒಂದು ಸ್ಥಾನವಿದೆ. ಹೇಗೆ ಅವಿಭಕ್ತ ಕುಟುಂಬಗಳಲ್ಲಿ ಜನರು ಅಂದರೆ ಇಲ್ಲಿ ಅಜ್ಜ ಅಜ್ಜಿಯರು ತಮ್ಮ ರೋಮಾಂಚನಗೊಳ್ಳುವಂತೆ ಕತೆಗಳನ್ನು ಹೇಳ್ತಾ ಇದ್ರು ಅನ್ನುವುದನ್ನು ತಿಳಿಸ್ ತಿಳಿಸುವಂಥ ಒಂದು ಕತೆ ಇದು. ನಾವು ಆಲ್ರೆಡಿ ಓದಿದ್ದೀವಿ. ಒಂದು ಪಟ್ಟಣ, ಅಲ್ಲೊಬ್ಬ ದೊರೆ ಇರ್ತಾನೆ, ಅವನಿಗೆ ಇಬ್ಬರು ಹೆಣ್ಮಗ ಅಲ್ಲಿ ಇಬ್ಬರು ಹೆಣ್ಣು ಮಕ್ಕಳು. ಒಬ್ಬ ಮಗನನ್ನು ಒಬ್ಬ ಮಗ ದೊರೆಯ ಮೊದಲನೇ ಹೆಣ್ಣು ಮಗಳಿಗೆ ವಿವಾಹವಾಗಿರುತ್ತೆ. ಮತ್ತೊಂದು ಅದೇ ಊರಿನಲ್ಲಿ ಒಬ್ಬ ಮುದುಕಿ ಇರ್ತಾಳೆ, ಅವಳಿಗೆ ಇಬ್ಬರು ಹೆಣ್ಣು ಮಕ್ಕಳು. ಕೂಲಿ ಮಾಡಿ ತನ್ನ ಮಕ್ಕಳನ್ನು ಸಾಕ್ತಿರ್ತಾಳೆ. ಒಂದು ದಿನ ತಂಗಿ ಅಕ್ಕ ಅಕ್ಕನನ್ನು ಕರೆದು, ನಮ್ಮ ಅಮ್ಮ ತುಂಬ ಕಷ್ಟಪಡ್ತಾ ಇದ್ದಾರೆ, ಹೇಗಾದರೂ ಮಾಡಿ ಅಮ್ಮನಿಗೆ ಸಹಾಯವನ್ನು ಮಾಡಬೇಕು ಅಂತೇಳಿ ದೇವರ ಧ್ಯಾನವನ್ನು ಮಾಡುವುದರ ಮೂಲಕ ತಾನು ಹೇಗೆ ನೀರನ್ನು ಅವಳಿಗೆ ಒಂದು ಉಪಾಯವನ್ನು ಹೇಳ್ತಾರೆ. ನೀರು ಸ್ನಾನ ಮಾಡಿ ಬಾವಿಯಿಂದ ಚಿಲ್ ಉಗುರು ಸೋಕದ ಹಾಗೆ ಎರಡು ತಂಬಿಗೆ ತೆಗೆದುಕೊಂಡು ಬಾ ಅಂತ ಹೇಳಿ ಒಂದು ತ ನಂತರ ಅಲ್ಲಿ ಒಂದು ಮರ ಇರುತ್ತೆ, ಆ ಮರದ ಸುತ್ತಲೂ ಸಹ ಸಾರಿಸಿ ಅಲ್ಲಿರ್ತಕ್ಕಂತಹ ಕ ಇದನ್ನೆಲ್ಲ ಸರಿಪಡಿಸಿ ನಂತರ ಅವಳು ಹೇಗೆ ಒಂದು ತಂಬಿಗೆ ನೀರನ್ನು ಸುರಿದ ತಕ್ಷಣ ಅವಳು ಹೇಗೆ ಹೂವಿನ ಗಿಡವಾಗ್ತಾಳೆ. ನಂತರ ಹೂವನ್ನು ಕಿತ್ತುವಾಗ ಯಾವುದೇ ಸಹ ಅದನ್ನು ಮುರಿಯದೆ ಗಿಡಕ್ಕೆ ನೋವಾಗದ ರೀತಿಯಲ್ಲಿ ಅದನ್ನು ಹೂವನ್ನು ಬಿಡಿಸಬೇಕು ಅಂತ ಹೇಳಿ ನಂತರ ಮತ್ತೆ ಪುನಃ ಒಂದು ತಂಬಿಗೆ ನೀರನ್ನು ಹಾಕಿದಾಗ ಅವಳು ಹೇಗೆ ಮನುಷ್ಯಳಾಗ್ತಾಳೆ ಇದನ್ನು ಒಬ್ಬ ಅರಸ ನೋಡ್ತಾನೆ. ನಂತರ ಮಾರ್ಕೊಂಡು ಬರ್ತಾಳೆ, ತುಂಬ ಹಣ ಬರುತ್ತೆ. ಅದನ್ನು ಅವ್ರ ಅಮ್ಮನಿಗೆ ಕೊಡಬೇಕು ಅಂತ ಹೇಳಿ ಅವರೆಲ್ಲರೂ ಅವರಿಬ್ಬರು ಸಹ ಹಣವನ್ನು ಜೋಡಿಸ್ತಾ ಇರ್ತಾರೆ. ಇವರು ಮಾಡುವಂಥ ರಹಸ್ಯವನ್ನು ಅಲ್ಲಿನ ಊರಿನ ದೊರೆಯ ಮಗನಿಗೆ ಗೊತ್ತಾಗಿ ನಂತರ ಆ ಹುಡುಗಿಯನ್ನೇ ಅವನು ಮದುವೆ ಮಾಡ್ಕೊಳ್ತಾನೆ. ಸೊ ಇಲ್ಲಿವರೆಗೂ ಸಹ ಆಗಿತ್ತು. ನಂತರ ಆ ಹೂವು ದೊರೆ ಮಗನ ಕಣ್ಣಿಗೆ ಬಿತ್ತು, ಒಳ್ಳೆಯ ಘಮಘಮ ಅನ್ನುತ್ತಿತ್ತು. ಇಂತಹ ಸೊಗಸಾದ ಹೂವನ್ನು ಅವನೆಂದು ನೋಡಿರಲೇ ಇಲ್ಲ. ಆ ಹೂವನ್ನು ಯಾರು ತಂದು ಕೊಡುತ್ತಾರೆ ಎಂದು ಯೋಚಿಸಿ ಆ ದೊಡ್ಡ ಹುಡುಗಿ ತಂದು ಕೊಡುವುದನ್ನು ನೋಡಿದ. ಆ ದೊಡ್ಡ ಹುಡುಗಿ ಏನು ಮಾಡ್ತಾ ಇದ್ಲು, ಆ ಹೂವನ್ನು ದೊಡ್ಡ ಆ ಆ ಒಂದು ಅರಮನೆಗೆ ತೆಗೆದು ತೆಗೆದುಕೊಂಡು ಹೋಗ್ತಾ ಇದ್ಲು. ಅಲ್ಲಿ ಆ ಹುಡುಗ ಅದನ್ನು ನೋಡ್ತಾನೆ, ಎಷ್ಟು ಸುಂದರವಾದಂಥ ಎಷ್ಟ ಘಮಘಮ ಅನ್ನುವಂತಹ ಹೂವು, ಇಲ್ಲಿ ಇಂತಹ ಹೂವು ಎಲ್ಲಿರ್ಬೋದು ಅಂತ ಅವಳನ್ನೇ ಇವರು ಎಲ್ಲಿಂದ ತರುತ್ತಾರೆ ಅಂತ ಯೋಚನೆ ಮಾಡಿ ಅವರನ್ನು ಫಾಲೋ ಮಾಡ್ತಾನೆ. ನಂತರ ಅವರು ಅವಳು ಮರದ ಕೆಳಗೆ ಹೋಗಿದ್ದಾಗ ಅವನು ಮರದ ಮೇಲೆ ಕೂತ್ಕೊಂಡು ಇವರು ಮಾಡುವುದನ್ನೆಲ್ಲ ನೋಡ್ತಾನೆ ಅಲ್ವಾ. ಸೂರ್ಯ ಹುಟ್ಟುವ ಮೊದಲೇ ಹೋಗಿ ಹುಡುಗಿಯರಿದ್ದ ದೊಡ್ಡ ಮರದ ಮೇಲೆ ಕುಳಿತುಕೊಂಡ. ಅಂದೂ ಸಹ ಹುಡುಗಿಯರು ಆ ಮರದ ಮರದ ಅಡಿ ಸಾರಿಸಿ ಗೂಡಿಸಿದರು ಸಾರಿಸಿ ಗೂಡಿಸಿದರು. ತಂಗಿ ಯಥಾಪ್ರಕಾರ ಹೂವಿನ ಗಿಡವಾದಳು. ಅಕ್ಕ ಎಚ್ಚರಿಕೆಯಿಂದ ಹೂವು ಬಿಡಿಸಿಕೊಂಡಳು. ಅನಂತರ ಪುನಃ ಹೂವಿನ ಗಿಡವಾಗಿದ್ದ ತಂಗಿ ಮನುಷ್ಯಳಾದಳು. ಇವೆಲ್ಲವನ್ನ ಮನ್ ಮರದ ಮೇಲಿದ್ದ ದೊರೆಯ ಮಗ ನೋಡಿಕೊಂಡ. ಆಮೇಲೆ ಸೀದಾ ಅರಮನೆಗೆ ಬಂದು ಮಂಚದ ಮೇಲೆ ಮಕಾಡೆ ಮಲಗಿಕೊಂಡ. ತಂದೆ ತಾಯಿ ಬಂದು ಕೇಳಿದರೂ ಏನೂ ಹೇಳಲಿಲ್ಲ. ಆಗ ಮಂತ್ರಿಯ ಮಗ ಬಂದು ಕೇಳಲಾಗಿ ಹೂವಿನ ಗಿಡವಾಗುವ ಹುಡುಗಿಯ ವಿಚಾರವನ್ನು ಹೇಳಿದ. ದೊರೆಗೆ ವಿಚಾರ ತಿಳಿದು ಮುದುಕಿಯನ್ನು ಕರೆಸಿ ಮದುವೆಗೆ ಸಕಲ ಸಿದ್ಧತೆಯನ್ನು ಮಾಡಿಸಿದನು. ಒಳ್ಳೆ ಮುಹೂರ್ತದಲ್ಲಿ ಹೂವಿನ ಗಿಡವಾಗುತ್ತಿದ್ದ ಹುಡುಗಿಯ ಜೊತೆ ರಾಜಕುಮಾರನಿಗೆ ಮದುವೆ ಆಯಿತು. ಇಬ್ಬರನ್ನು ಏಕಾಂತದಲ್ಲಿ ಬಿಟ್ಟರು. ಇವನಿಷ್ಟ ಇದ್ದ ಇವನಿಷ್ಟಕ್ಕೆ ಇವನಿದ್ದಾನೆ, ಅವಳಿಷ್ಟಕ್ಕೆ ಅವಳಿದ್ದಾರೆ. ಇಬ್ಬರೂ ಮಾತಾಡಲಿಲ್ಲ. ಕೊನೆಗೆ ಅವಳೇ ಮಾತಾಡ್ತಾಳೆ, ಏನು ಅವರು ಮಾತನಾಡಿಸಲಿಲ್ಲವಲ್ಲ, ಮತ್ತೇಕೆ ಮದುವೆಯಾದರು?
ಅಂತ ಯೋಚನೆ ಮಾಡಿ, ಆ ಈ ಸಂಪತ್ತಿಗೆ ನನಗೆ ಮದುವೆ ಆದಿರಿ ಏಕೆ, ಈ ಸಂಪತ್ತಿಗೆ ಏಕೆ ನನ್ನನ್ನು ಮದುವೆ ಆದಿರಿ ಅಂತ ರಾಜಕುಮಾರನ ಕೇಳ್ತಾಳೆ. ನಾನು ಹೇಳಿದ ಹಾಗೆ ಕೇಳಿದ್ರೆ ಮಾಡ್ತೀನಿ, ಇಲ್ಲ ಇದ್ದರೆ ಇಲ್ಲ ಅಂತ ಒರಟಾಗಿ ಹೇಳ್ತಾನೆ. ಏನು ಮಾ ಪತಿ ಮಾತು ಕೇಳಲೇಬೇಕಲ್ವಾ, ಅದೇನು ಹೇಳಿ ಎಂದಳು. <clears throat> ಮತ್ತೆ ನೀನು ಹೂವಿನ ಗಿಡ ಆಗ್ತೀಯಲ್ಲ, ಹಾಗೂ ಹೂವು ಹಾಸಿಕೊಂಡು ಒದ್ದುಕೊಂಡು ಮಲ್ಕೊಳ್ಳೋಣ, ಮಲ್ಗೋ ಮಲ್ಕೋಬೇಕು ಎಂದ. ಸ್ವಾಮಿ, ನಾನು ದೇವರಲ್ಲ, ದೆವ್ವವಲ್ಲ, ಎಲ್ಲರ ಹಾಗೆ ನಾನು ಮನುಷ್ಯಳು, ನರ ಮನುಷ್ಯರು, ಹೂವಿನ ಗಿಡ ಆಗೋದುಂಟೆ ಎಂದು ದೈನ್ಯದಿಂದ ಹೇಳ್ತಾಳೆ. ಈಗ ಅವನಿಗೆ ಗೊತ್ತಿತ್ತಲ್ವ ಅವಳು ಹೂವು ಗಿಡ ಆಗೋದು, ಅದನ್ನೆಲ್ಲ ಈ ಕಳ್ಳಾಟಕ್ಕೆಲ್ಲ ಬೇಡ ಬೇಡ, ಅವತ್ತು ನೀನು ಹೂವಿನ ಗಿಡ ಆಗಿದ್ದನ್ನು ಕಂಡಾರೆ ಕಣ್ಣಾರೆ ನಾನು ನೋಡಿದೆ, ಕಣ್ಣಾರೆ ನಾನು ನೋಡಿದೆ. ನನ್ನ ಮುಂದೆ ನೀನು ಹೂವಿನ ಗಿಡ ಆಗಿದ್ದ ಆಗಿದ್ದ ಮೇಲೆ ಇನ್ನ ಇನ್ನಾರ ಮುಂದೆ ಆಗ್ತೀಯಾ ಎಂದು ಸಿಟ್ಟಾಗ್ತಾನೆ. ಯಾರು? ಆ ದೊರೆಯ ಮಗ. ಆ ಕಣ್ಣೀರು ಸೆಗರಿಂದ ಒರೆಸ್ಕೊಂಡು, ಸ್ವಾಮಿ ಸಿಟ್ಟಾಗಬೇಡಿ, ಎರಡು ತಂಬಿಗೆ ನೀರನ್ನು ತರಿಸಿ ಮಂತ್ರಿಸಿಕೊಟ್ಟು ನೀರನ್ನು ಹಾಕುವ ವಿಧಾನ, ಹೂವನ್ನು ಬಿಡಿಸುವ ವಿಧಾನವನ್ನು ಹೇಳಿ ದೇವರನ್ನು ನೆನೆದು ಕುಳಿತಳು. ದೊರೆಯ ಮಗ ಅವಳು ಹೇಳಿದ ಹಾಗೆ ನೀರನ್ನು ಸುರಿದ ಮೇಲೆ ಹೂವಿನ ಗಿಡವಾದಳು. ತಮಗೆ ಬೇಕಾದಷ್ಟು ಹೂವನ್ನು ಬಿಡಿಸಿಕೊಂಡು ಮತ್ತೊಂದು ತಂಬಿಗೆ ನೀರನ್ನು ಸುರಿದನು, ಮನುಷ್ಯಳಾದಳು. ಇಬ್ಬರು ಆನಂದದಿಂದ ಹೂವು ಹಾಸಿಕೊಂಡು ಹೊತ್ಕೊಂಡು ಮಲಗಿದರು. ಹೀಗೆ ಕೆಲವು ದಿನ ಅರಮನೆಯ ಪಕ್ಕದಲ್ಲಿ ಬಾಡಿದ ಹೂವಿನ ರಾಶಿಯಾಗುತ್ತೆ. ರಾಶಿ ಹ್ಮ್ ನೋಡಿದ ದೊರೆಯ ಕಿರಿಯ ಮಗಳು, ಅತ್ತಿಗೆ ಮುಡಿದು ಬಿಸಾಕಿದ ಹೂವೇ ಎಂದು ರಾಶಿಯಾಗಿದೆ, ಒಂದು ರಾಶಿಯಾಗಿದೆ, ನನಗೆ ಹೂವು ಕೊಟ್ಟಿ ಕೊಟ್ಟಿಲ್ಲವೆಂದು ತಾಯಿಗೆ ದೂರು ಹೇಳಿದಳು. ಹೋಗಬೇಕಾದರೆ ಕೊಡಿಸಿಕೊಡ್ತೇನೆ, ಹೂ ಬೇಕಾದರೆ ಕೊಡಿಸಿಕೊಡ್ತೀನಿ, ಸುಮ್ಮನಿರಮ್ಮ ಎಂದು ತಾಯಿ ಸಮಾಧಾನ ಮಾಡಿದಳು. ಅಂದರೆ ಅವನ ದೊರೆಯ ತ ತಂಗಿಗೆ ಆ ಹೂವನ್ನು, ಏನು ಇಷ್ಟು ದಿನ ಇಷ್ಟು ರಾಶಿ ಹೂ ಬೀಳುತ್ತಲ್ಲ, ನನಗೆ ಒಂದು ಸ್ವಲ್ಪ ದಿನ ಕೊಟ್ಟಿಲ್ಲ, ನನಗೆ ಹೂವು ಕೊಡಿಸು ಅಂತ ಅವ್ರ ಅಮ್ಮನ ಹತ್ರ ಕೇಳ್ತಾಳೆ. ಕೊಟ್ಟಿಲ್ಲ ಅಂತ ದೂರನ್ನು ಕೇಳ್ತಾಳೆ. ಬಿಡು, ನಿನಗೆ ಹೂವು ತಾನೇ ಕೊಡಿಸ್ತೀನಿ ಅಂತ. ಒಂದು ದಿನ ದೊರೆ ಮಗ ಎಲ್ಲೋ ಹೊರಗೆ ಹೋಗಿದ್ದ. ಆಗ ದೊರೆ ಮಗಳು ಬಂದು ತನ್ನ ಸ್ನೇಹಿತರಿಗೆಲ್ಲ ಸುರವನ್ನೇ ತೋಟಕ್ಕೆ ಉಯ್ಯಾಲೆ ಆಡೋಕೆ ಹೋಗೋಣ, ನಮ್ಮ ಅತ್ತಿಗೆ ಹೂವಿನ ಗಿಡ ಆಗ್ತಾಳೆ, ನೀವೆಲ್ಲರೂ ಬನ್ನಿ, ಘಮಘಮ ಅನ್ನೋ ಹೂವು ಬೇಕಾದಷ್ಟು ಕೊಡ್ತೀನಿ ಎಂದು ಹೇಳಿ ಬಂದಳು. ತಾಯಿಗೆ ಅತ್ತಿಗೆಯನ್ನು ಕಳಿಸಿ ಕೊಡುವಂತೆ ಕೇಳ್ತಾಳೆ. ತಾಯಿ ಅಣ್ಣನ ಕೇಳಿಕೊಂಡು ಕರ್ಕೊಂಡು ಹೋಗು ಅಂತಾಳೆ. ಆ ಅಣ್ಣ ಕೇಳಿದರೆ ನನ್ನಿಷ್ಟ ನನ್ನಿಷ್ಟ ಅಲ್ಲಮ್ಮ ಕಳ್ಸೋಕ್ಕೆ, ಅವು ಅಮ್ಮನ್ನ ಕೇಳು ಅಂತಾನೆ. ತಾಯಿಯನ್ನು ಕೇಳಿದಳು. ಹೋಗಿ ಸಂಜೆ ಹೊತ್ತಿಗೆ ಜೋಪಾನವಾಗಿ ಬನ್ನಿ ಅಂತ ತಾಯಿ ಹೇಳಿದಳು. ಎಲ್ಲರೂ ಸುರವನ್ನೇ ತೋಟಕ್ಕೆ ಹೋದರು. ಉಯ್ಯಾಲೆ ಆಡುತ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ದೊರೆ ಮಗಳು ಅತ್ತಿಗೆ, ನೀನು ಹೂವಿನ ಗಿಡ ಆಗ್ತೀಯಲ್ಲ ಆಗು ಎಂದಳು. ಅಯ್ಯೋ ದೇವರೇ, ಇದ್ಯಾರು ನಿನಗೆ ಹೇಳಿದ್ದು? ನಾನು ನಿಮ್ಮ ಹಾಗೆ ಮನುಷ್ಯಳೇ, ಹುಚ್ಚು ಹುಚ್ಚಾಗಿ ಆಡಬೇಡ ಎಂದಳು. ಅತ್ತಿಗೆ, ಆಹಾ ಅಲ್ಲ ಅತ್ತಿಗೆ, ನಮ್ಮ ಮುಂದೆ ಆಗದೆ ಇನ್ನಾರ ಮುಂದೆ ಹೂವಿನ ಗಿಡ ಆಗ ಆಗಕ್ಕೆ ಹೋಗ್ತೀಯಾ ಎಂದು ನಿಷ್ಠುರವಾಗಿ ಮಾತಾಡಿದ್ರೆ ಇಬ್ಬರ ನಡುವೆ ಅವಳ ಅತ್ತಿಗೆಗೆ ಹೇಳ್ತಾಳೆ. ವ್ಯಥೆಪಟ್ಟು ಎರಡು ತಂಬಿಗೆ ನೀರು ತರಿಸಿ ಮತ್ತೆ ಅವಳು ಹಠ ಮಾಡಿದ್ರಿಂದ ಮತ್ತೆ ನೀರನ್ನು ತರಿಸಿ ಮಂತ್ರಿಸಿ ಕೊಟ್ಟು ಸುರಿಯುವ ಹೂವನ್ನು ಕೀಳುವ ಎಲ್ಲ ವಿಧಾನವನ್ನು ಹೇಳ್ಕೊಡ್ತಾಳೆ. ನೀನು ದೇವರನ್ನು ನೆನೆಯುತ್ತಾ ಕುಳಿತಳು. ಹುಡುಗಿಯರು ಸರಿಯಾಗಿ ಆಲಿಸದ, ಅವಳು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳೋದೇ ಇಲ್ಲ. ನಿರ್ಲಕ್ಷ್ಯದಿಂದ ತಂಬಿಗೆ ನೀರು ಅಡ್ಡದಿಡ್ಡಿಯಾಗಿ ಸುರಿದರು. ಆಕೆ ಅರ್ಧಂಬರ್ಧ ಗಿಡ ಆದಳು. ಅಷ್ಟು ಹೊತ್ತಿಗೆ ಸಾಯಂಕಾಲ ಆಗಿತ್ತು. ಗುಡು ಗುಡುಗು ಸಿಡಿಲಿನ ಮಳೆ ಪ್ರಾರಂಭವಾಯಿತು. ಆಗ ಅವರು ಹೂವು ಕೀಳುವ ಸಂಭ್ರಮದಲ್ಲಿ ತೊಟ್ಟು, ಎಲೆ, ಸುಳಿ ಕಿತ್ತು ರಂಬೆನೆಲ್ಲ ತರಿದು ಬಿಟ್ರು. ಅಂದರೆ ಆ ಹುಡುಗಿಯರು ಅವಳು ಹೇಳ್ಕೊಟ್ಟ ಹಾಗೆ ಮಾಡೋದಿಲ್ಲ. ಎಲ್ಲ ಅವಳು ಹೇಳಿರ್ತಾಳೆ, ಯಾವುದೇ ತಮ್ಮ ರಂಬೆನ ಎಲೆನ ಏನು ಕಿತ್ತಬಾರ್ದು, ಅಡ್ಡದಿಡ್ಡಿಯಾಗಿ ನೀರನ್ನು ಸರಿಯಾಗಿ ಹಾಕಬೇಕು ಅಂತ ಅವರು ಅಡ್ಡದಿಡ್ಡಿಯಾಗಿ ಹಾಕಿದ್ರು. ರಂಬೆ ಎಲ್ಲ ತರಿದು ಬಿಟ್ಟರು. ಅಷ್ಟೊತ್ತಿಗೆ ಮಳೆ ಬೇರೆ ಬಂತು. ಮಳೆಗೆ ಎದುರು ಏನು ಮಾಡ್ತಾರೆ, ಮನೆಗೆ ಹೋಗೋ ಆತುರದಲ್ಲಿ ಮತ್ತೊಂದು ತಂಬಿಗೆ ನೀರನ್ನು ಅಡ್ಡದಿಡ್ಡಿ ಸುರಿದು ಹೊರಟು ಹೋಗ್ಬಿಟ್ರು. ಆಕೆ ಮನುಷ್ಯಳಾದಾಗ ಕೈಯಿಲ್ಲದ ಕಾಲಿಲ್ಲದ ಅರ್ಧಂಬರ್ಧ ದೇಹವಾಗಿದ್ದರು. ಯಾಕಂದರೆ ಅದನ್ನೆಲ್ಲ ಚಿಗುಟಿ ಮುರಿದಾಕಿದ್ರಲ್ಲ ಎಲೆಯನ್ನೆಲ್ಲ, ಈ ಕೈ ಕಾಲು ಏನು ಮೈಯೆಲ್ಲ ಗಾಯವಾಗ್ಬಿಟ್ಟಿತ್ತು. ಆ ಮಳೆಯ ನೀರಿನಲ್ಲಿ ತೇಲಿಕೊಂಡು ಬಹುದೂರ ಹೋಗಿ ಅಲ್ಲೊಂದು ಮೋರಿಯಲ್ಲಿ ಬಿದ್ದಳು. ಕೈ ಕಾಲೆಲ್ಲ ಎಲ್ಲ ಮುರಿದೋಗ್ಬಿಟ್ಟಿದೆ. ಅವಳು ಹೆಂಗೆ ಕಿತ್ತಿದಾರೋ ಆ ಥರ ಅವಳ ದೇಹ ಸಹ ತುಣಿದಾಗಿತ್ತು, ಹಾನಿಯಾಗಿತ್ತು. ಮಾರನೆಯಿಂದ ಅತ್ತ ಕಡೆಯಿಂದ ಅರಳೆ ಮರದ ಗಾಡಿಗಳು ಬರುತ್ತಿದ್ದವು. ಅರಳೆ ಮರ ಅಂದರೆ ಹತ್ತಿ ಗಾಡಿ. ಹಾ ಹಾ ಅಂತ ಗೊರಗುತ್ತಾ ಬಿದ್ದಿರುವುದನ್ನು ಗಾಡಿಯವನೊಬ್ಬ ನೋಡ್ತಾನೆ. ಒಂದು ದೇಹದ ಮುದ್ದೆ, ಮುಖ ಮಾತ್ರ ಚೆನ್ನಾಗಿದೆ, ಬಟ್ಟೆ ಎಲ್ಲ ಬರೀ ಇಲ್ಲ. ಅಯ್ಯೋ ಮನುಷ್ಯ ಕಣ್ಣಪ್ಪ ಅಂತ ಹೇಳಿ ತನ್ನ ತಲೆಯಲ್ಲಿದ್ದ ವಸ್ತ್ರ ಹಾಕಿ ಗಾಡಿ ಮೇಲೆ ಕೂರಿಸಿಕೊಂಡು ಮುಂದೂರಿನ ಹಾಳು ಮಂಟಪದಲ್ಲಿ ಗಾಡಿ ನಿಲ್ಲಿಸಿ ಅವಳನ್ನು ಆ ಮಂಟಪದಲ್ಲಿ ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೋ ಅಂತ ಹೇಳಿ ಹೋಯ್ತಾನೆ. ಇತ್ತ ಜವಾದ ಸಂಗತಿ ತಿಳಿದ ದೊರೆ ಮಗ ಬೇಜಾರಾಗಿ ಗೋಸ ಗೋಸಾಯಿ ದಿರಿಸು ಹಾಕಿಕೊಂಡು ದೇಶಾಂತರ ಹೊರಟ. ಗೊತ್ತಾಯ್ತಲ್ಲ, ಇಲ್ಲಿ ದೊರೆಯ ಮಗನಿಗೆ ಅವಳು ಹೆಂಡತಿ ಇಲ್ಲದೆ ಬಹಳ ಇದಾಗಿ ಅವನು ಸಹ ದೇಶಾಂತರಕ್ಕೆ ಹೊರಡ್ತಾನೆ. ಅಂದರೆ ಇವಳು ಅಲ್ಲಿ ಕ ಬಿದ್ದಾಗ ಅಲ್ಲಿ ಬರ್ತಕ್ಕಂಥ ಒಬ್ಬ ಗಾಡಿಯವರು ಇವಳನ್ನು, ಅಂದರೆ ಅರಳೆ ಮರ ಅಂದರೆ ಹತ್ತಿಯನ್ನು ತುಂಬಿಕೊಂಡು ಬರ್ತಾ ಇದ್ದು ಇವಳು ಕೊರು ಆ ಅಂತ ಕೊರಗ್ತಾ ಬಿದ್ದಿರ್ತಾಳೆ. ಅದನ್ನು ನೋಡಿ ಪಾಪ ಅನಿಸುತ್ತೆ. ಮುದ್ದೆ ಮುದ್ದೆ ಆಗಿರೋ ದೇಹ, ಮುಖ ಮಾತ್ರ ಚೆನ್ನಾಗಿರುತ್ತೆ, ಬಟ್ಟೆ ಇಲ್ಲ ಬರೆ ಇಲ್ಲ, ಅಯ್ಯೋ ಎಂತ ಅಂತೇಳಿ ಅವಳನ್ನು ವಸ್ತ್ರವನ್ನು ಗಾ ತಲೆಯಿದ್ದ ವಸ್ತ್ರ ಹಾಕಿ ಗಾಡಿ ಮೇಲೆ ಕೂರಿಸ್ಕೊಂಡು ಅವಳನ್ನು ಮುಂದೆ ಮುಂದು ಒಂದು ಮುಂದಿನ ಊರಿನ ಒಂದು ಮಂಟಪದಲ್ಲಿ ಹಾಸಿ ಯಾರಾದರೂ ಊಟ ಕೊಟ್ಟರೆ ಜೀವ ಉಳಿಸ್ಕೊ ಅಂತೇಳಿ ಹೊಟ್ಟೋಗ್ತಾನೆ. ಈ ಕಡೆ ಏನಾಗಿರುತ್ತೆ, ಹಿಂಗೆ ದೊರೆಯ ಮಗನಿಗೆ ಬೇಜಾರಾಗಿ ಅವನು ಸಹ ದೇಶಾಂತರ ಹೋಯ್ತ. ಇತ್ತ ಮೈಯೆಲ್ಲ ಗಾಯವಾಗಿ ಅರ್ಧಂಬರ್ಧ ದೇಹವಾಗಿದ್ದ ಇವಳು ತನ್ನ ಗಂಡನ ದೊಡ್ಡಕ್ಕಳ ಮದುವೆ ಮಾಡಿಕೊಟ್ಟಿದ್ದ ಪಟ್ಟಣದಲ್ಲಿ ಬಿದ್ದಿದ್ದಳು. ಎಲ್ಲಿ ಬಿದ್ದಿದ್ಲು ಅಂತ ಅವ್ರಿಗಿಬ್ಬರು ಮಕ್ಕಳಿರ್ತಾರಲ್ಲ ರಾಜನಿಗೆ, ದೊಡ್ಡ ಮಗಳಿಗೆ ಮದುವೆ ಮಾಡಿಕೊಟ್ರು, ಆ ಪಟ್ಟಣಕ್ಕೆ ಬಂದು ಇದ್ಲಲ್ಲಿ ಬಿದ್ದಿದ್ಲು. ಆ ಪಟ್ಟಣದ ದಾದಿಯರು ಗೌಡೆಯರು ದಿನವಹಿ ನೀರಿಗೆ ಹೋಗಿ ಬರುವಾಗ ಇವಳನ್ನು ನೋಡ್ತಾ ಇದ್ರು, ಅಲ್ಲೇ ಇದ್ದವಳು. ಈ ವಿಚಾರನ ರಾಣಿಗೆ, ಅಮ್ಮ ಅಮ್ಮ ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ, ಕರೆತರಲೇ ಅಂತಾರೆ. ಯಾಕಂದರೆ ಮುಖ ಚೆನ್ನಾಗಿತ್ತಲ್ವ, ಗೊತ್ತಾಗತ್ತೆ ಅವರಿಗೆ. ಹೋಗ್ರೆ ಹೋಗ್ರೆ, ಅವಳ ಸೇವೆ ಮಾಡಿ ಅನ್ನ ಹಾಕಬೇಕಾಗುತ್ತೆ ಎಂದು ತಾತ್ಸಾರ ಮಾಡ್ತಾಳೆ. ದಾದಿಯರು ಗೋಗಿರೋದಕ್ಕೆ ಒಪ್ಕೊಳ್ತಾಳೆ, ಅಂದರೆ ಮನೆಯಲ್ಲಿ ಕೆಲಸ ಮಾಡುವಂಥ ದಾದಿಯರು. ಅವಳ ಸೇವೆ ನೀವೇ ಮಾಡಬೇಕು ಅಂತಾಳೆ ರಾಣಿ. ಆಯಿತು, ನಾವೇ ಮಾಡ್ತೀವಮ್ಮ ಎಂದು ಒಪ್ಕೊಂಡು ಅವಳನ್ನು ಕರೆತಂದು ನೀರು ನೀಡಿ ಒಯ್ದು ಬಟ್ಟೆ ಬಿಡಿಸಿ ಅರಮನೆ ಬಾಗಿಲಲ್ಲಿ ಕುಳ್ಳಿರಿಸಿದರು. ದಿನ ಈ ಮೈ ಮೇಲಿನ ಗಾಯಗಳಿಗೆ ಔಷಧ ಹಾಕಿ ವಾಸಿ ಮಾಡ್ತಾರೆ.
ಇತ್ತ ದೊರೆಯ ಮಗ ದೇಶ ದೇಶವೆಲ್ಲ ತಿರುಗಿ ತನ್ನ ಅಕ್ಕನ ಪಟ್ಟಣಕ್ಕೆ ಬಂದ. ಒಂದು ಪಟ್ಟಣದ ಬಾಗಿಲು ಬಳಿ ಕುಳಿತ. ತಿಕ್ಕಲು ಮನುಷ್ಯನ ಹಾಗೆ ಅವನಿಗೆ ಗಡ್ಡ ಮೀಸೆ ಬೆಳೆದಿತ್ತು. ನೀರಿಗೆ ಹೋಗಿ ಬಂದಿ ಬರುತ್ತಿದ್ದ ದಾದಿಯರು ಇವನನ್ನು ನೋಡಿ ಅರಮನೆಗೆ ಬಂದು, ಅಮ್ಮವರೇ, ಯಾರೋ ನಿಮ್ಮ ತಮ್ಮ ಕುಳಿತಂಗೆ ಕಾಣುತ್ತೆ ಅಂತ ಗೋಗೆರೆದರು. ದುರ್ಬೀನು ಹಾಕಿ ನೋಡಿ ಕರೆಸಿ. ರಾಣಿ ಚೆನ್ನಾಗಿ ನೋಡಿದಳು. ತಮ್ಮ ತಮ್ಮನೇ ಇರಬೇಕೆಂದುಕೊಂಡಳು. ಕೊಪ್ಪ ಕೊಪ್ಪರಿಗೆ ಎಣ್ಣೆ ಕಾಯಿಸಿ ನೆತ್ತಿಗೆ ತಿಕ್ಕಿಸಿ ಹಂಡೆ ಹಂಡೆ ನೀರು ಹಾಕಿಸಿ ತನ್ನ ತಮ್ಮನನ್ನು ತಮ್ಮನೇ ಹೊರತು ಬೇರಲ್ಲವೆಂದು ತಿಳಿದುಕೊಳ್ತಳು. ದಿನಕ್ಕೊಂದು ಅಡುಗೆ, ದಿನಕ್ಕೊಂದು ದಿರಿಸು ಕೊಟ್ಟಳು. ಆದರೆ ಆತ ಮಾತನಾಡಲೇ ಇಲ್ಲ. ಅಷ್ಟು ಹೊತ್ತಿಗೆ ಇಬ್ಬರಿಗೂ ತಾವು ಅಕ್ಕ ತಮ್ಮ ಅನ್ನೋದು ಚೆನ್ನಾಗಿ ಗೊತ್ತಾಗಿತ್ತು. ನಾನೆಷ್ಟು ಉಪಚಾರ ಮಾಡಿದರೂ ನನ್ನ ತಮ್ಮ ಮಾತಾಡಲಿಲ್ಲ, ಏನು ಕಾರಣ? ನಾನಿಷ್ಟು ಮಾತಾಡಿದರೂ ನನ್ನ ತಮ್ಮ ಮಾತಾಡಲಿಲ್ಲ, ಏನು ಕಾರಣ ಎಂದು ಯೋಚಿಸಿ ಚೆಲುವೆಯರಾದ ದಾಸಿಯರನ್ನು ಸೇವೆಗೆ ಕಳಿಸಿದರು. ಯಾರೂ ಯಾರೊಂದಿಗೂ ಮಾತನಾಡಲಿಲ್ಲ ಅವನು. ಆಗ ಮಾರನೆಯ ದಿನ ರಾತ್ರಿ ದಾದಿಯರೆಲ್ಲ ಸೇರಿ ಅರಮನೆಯ ಮುಂದಿದ್ದ ಇವಳಿಗೆ ಶೃಂಗಾರ ಮಾಡಿ ರಾಣಿಯಿಂದ ಅಪ್ಪಿಗೆ ಪಡೆದು ಅಪ್ ಅಪ್ಪಣೆ ಪಡೆದು ಇವಳ ಇವನ ಮಂಚದ ಮೇಲೆ ಕೂರಿಸಿದರು. ಯಾರಂದರೆ ಕೈಕಾಲು ಮುರಿದೋಗಿತ್ತಲ್ಲ ಅವಳನ್ನ. ಇವಳು ದಾದಿಯರನ್ನು ನೋಡಲೂ ಇಲ್ಲ, ಮಾತನಾಡಿಸಲೂ ಇಲ್ಲ. ಆದರೆ ರಾತ್ರಿ ಇದು ಮೋಟುಗೈಯಲ್ಲಿ ಇವನ ಕಾಲನ್ನು ಒತ್ತುತ್ತಾ ಹ್ಞೂ ಹ್ಞೂ ಅಂತ ಕೊರಗುತ್ತಿದ್ದಳು ಕೊರಗುತ್ತಿತ್ತು. ಆಗ ಎದ್ದು ನೋಡಿದ. ಇವಳೇ ನನ್ನ ಹೆಂಡತಿ ಎಂದು ತಿಳ್ಕೊಂಡ. ನಿಂತಿದ್ದ ಮಾತು ಬಂತು. ಆಗ ಏನು ಎತ್ತ ಎಂದು ಅವಳನ್ನು ವಿಚಾರಿಸಿದ. ಆಕೆ ನಿಮ್ಮ ತಂಗಿಯಿಂದಾಗಿ ಹೀಗಾಯಿತು ಎಂದು ಎಲ್ಲವನ್ನು ಹೇಳಿದಳು. ಅದಕ್ಕೆ ಈಗೇನು ಮಾಡಬೇಕು ಎಂದು ಕೇಳಿದ. ಹೆಚ್ಚಿಗೆ ಏನು ಮಾಡಬೇಡಿ, ಚೀಲುಗಿರು ಸೋಕದ ಹಾಗೆ ನೀರು ಎರಡು ತಂಬಿಗೆ ನೀರನ್ನು ತನ್ನಿ ಎಂದಳು. ಆತ ಯಾರಿಗೂ ಗೊತ್ತಾಗದ ಹಾಗೆ ಎರಡು ತಂಬಿಗೆ ನೀರನ್ನು ತಂದು ಕೊಟ್ಟ. ಎರಡು ತಂಬಿಗೆ ನೀರನ್ನು ಮಂತ್ರಿಸಿ ಕೊಟ್ಟು, ಮೊದಲು ಈ ತಂಬಿಗೆ ನೀರು ಒಯ್ದು ಬಿಡಿ, ಹೂವಿನ ಗಿಡ ಹಾಕ್ತೀನಿ. ಆಗ ಎಲ್ಲಿ ಎಲೆ ಎಲ್ಲಿ ಹೋಗಿದೆಯೋ ಅಲ್ಲಿಗೆ ಎಲೆ ಜೋಡಿಸಿ, ಎಲ್ಲಿ ರೆಂಬೆ ಹೋಗಿದೆಯೋ ಅಲ್ಲಿಗೆ ರೆಂಬೆ ಜೋಡಿಸಿ, ಅನಂತರ ಇದನ್ನು ತಂಬಿಗೆ ನೀರನ್ನು ಸುರಿಯಿರಿ ಎಂದು ಹೇಳಿದಳು. ದೇವರನ್ನು ನೆನೆದು ಕುಳಿತುಕೊಂಡಳು. ಒಂದು ತಂಬಿಗೆ ನೀರು ಸುರಿದು ನೋಡ್ತಾನೆ, ಕೊಂಬೆ ರೆಂಬೆವೆಲ್ಲ ತರದು ಬಿಟ್ಟಿದ್ದಾರೆ. ಅದನ್ನೆಲ್ಲ ಸರಿಪಡಿಸಿ ಇನ್ನೊಂದು ತಂಬಿಗೆ ನೀರು ಸುರಿದನು. ಆಗ ಪುನಃ ಮನುಷ್ಯಳಾಗಿ ಎದ್ದು ತನ್ನ ಗಂಡನ ಕಾಲಿಗೆ ನಮಸ್ಕಾರ ಮಾಡುತ್ತಾಳೆ. ನಾದಿನಿಯಾದ ರಾಣಿಯರನ್ನೆಬ್ಬಿಸಿ ಆಕೆಯ ಕಾಲಿಗೂ ನಮಸ್ಕಾರ ಮಾಡಿದಳು. ನಡೆದ ಸಂಗತಿಯನ್ನೆಲ್ಲ ತಿಳಿಸಿದಳು. ಆಕೆ ಈಕೆಯನ್ನಪ್ಪಿ ಮುದ್ದಾಡಿ ಮತ್ತಳು. ಕಡೆಗೆ ಚೆನ್ನಾಗಿ ಉಪಚಾರ ಮಾಡಿ ನಾಲ್ಕಾರು ವಾರ ತನ್ನ ಮನೆಯಲ್ಲಿಟ್ಟುಕೊಂಡು ಅವರಿಬ್ಬರನ್ನು ತನ್ನ ತಂದೆಯ ಪಟ್ಟಣಕ್ಕೆ ಹೋಗುವಾಗ ಬೇಕಾದಷ್ಟು ಐಸಿರಿಯ ಉಡುಗೊರೆ ಕೊಟ್ಟು ಕಳುಹಿಸಿದಳು. ಇದು ಕತೆ. ಗೊತ್ತಾಯ್ತಲ್ಲ ಮಕ್ಕಳ, ಹೇಗೆ ಅವರ ನಾದಿನಿ ಅಂದರೆ ಅವನ ಗಂಡನ ತಂಗಿಯಿಂದ ಅವಳು ಹೇಗೆ ತನ್ನ ಅಂಗಾಂಗಗಳನ್ನು ಕ ಮನುಷ್ಯ ಸರಿಯಾಗಿ ಅವಳಿಗೆ ನೀರನ್ನು ಸುರಿಯದೆ ಎಲೆಯನ್ನು ಹೇಗೆ ಬೇಕಾಗಿ ಬಿಡಿಸಿರೋದ್ರಿಂದ ಅವಳು ಹೇಗೆ ತನ್ನ ಆಕಾರವನ್ನು ಕಳ್ಕೊಳ್ತಾಳೆ. ನಂತರ ಇವನು ಮ ದೊರೆಯ ಮಗ ಇವಳನ್ನು ನೋಡಿ ಅಕ್ಕನ ಊರಿಗೆ ಬಂದಿರ್ತಾರೆ ಇಬ್ಬರು. ಅಲ್ಲಿ ಇವರಿಬ್ಬರ ಪರಿಚಯವಾಗುತ್ತೆ. ದಾದಿಯರ ಸಹಾಯದಿಂದ, ಅಕ್ಕನ ಸಹಾಯದಿಂದ ಇವರಿಬ್ಬರು ಸರಿಯಾಗಿ ಅವಳು ಉಪಚಾರವನ್ನು ಮಾಡ್ತಾಳೆ. ಕೊನೆಗೆ ಅಕ್ಕ ಆಕಸ್ಮಿಕವಾಗಿ ಯಾರು ಇವನು ಒಂಥರ ಹುಚ್ಚನ್ ಥರ ಆಗಿರ್ತಾನೆ, ಯಾರನ್ನೂ ಸಹ ಮಾತನಾಡ್ತಿರಲ್ಲ ಯಾರ ಜೊತೆಗೂ. ದಾದಿಯರನ್ನು ಕಳಿಸಿದ್ರು. ಅವಾಗ ಎಲ್ಲರೂ ಸೇರಿಕೊಂಡು ಅಲ್ಲಿ ಇದ್ಲಲ್ಲ ಆ ಒಂದು ದಾದಿ, ಆ ಒಂದು ಇವಳನ್ನು, ಆ ಹುಡುಗಿಯನ್ನು ಕರೆದುಕೊಂಡು ಅವನ ಮಂಚದ ಮೇಲೆ ಕೂರಿಸ್ತಾರೆ. ಇವಳು ಅವನ ಕಾಲನ್ನು ಒತ್ತಿದಾಗ ಅವನಿಗೆ ಗೊತ್ತಾಗುತ್ತೆ.
ಓ ಇವಳು ನನ್ನ ಹೆಂಡತಿ ಅಂತ ಹೇಳಿ ಆವಾಗ ಅವಳನ್ನು ನೋಡಿದಾಗ ಯಾಕೆ ಏನು ಅಂತ ಕೇಳಿದಾಗ ಎಲ್ಲ ಕಥೆಯನ್ನು ಅವಳು ಹೇಳ್ತಾಳೆ. ನಂತರ ಅವಳು ನಾನು ಈಗ ಆಗ್ಬೇಕಾದ್ರೆ ಏನು ಮಾಡಬೇಕು, ನೀನು ಈಗ ಬೇಕಾದ್ರೆ ನೀನು ಮೊದಲಿನ ಹಾಗೆ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂದಾಗ ಅವಳು ಪುನಃ ಚೀ ನೀರನ್ನು ಚೀಲು ಉಗುರು ಸೋಕದ ಹಾಗೆ ಒಂದು ತಂಬಿಗೆ ನೀರನ್ನು ತೊಗೊಂಬನ್ನಿ, ಒಂದು ತಂಬಿಗೆ ನೀರನ್ನು ನಾನು ಮೊದಲು ನನಗೆ ಹಾಕಿ ಆಮೇಲೆ ಎಲ್ಲ ಎಲೆಗಳನ್ನು ಎಲ್ಲೆಲ್ಲಿ ಹೋಗಿದೆಯೋ ರಂಬೆ ಕೊಂಬೆಗಳನ್ನೆಲ್ಲ ಅಂಟಿಸಿ ಅಂದಾಗ ಅವನು ಅದೇ ರೀತಿ ಮಾಡಿ ನಂತರ ಎತ್ಕೊನೆ ಒಂದು ತಂಬಿಗೆ ಮೊದಲು ಹಾಕ್ತಾನೆ. ಆಮೇಲೆ ನಂತರ ಎರಡನೇ ತಂಬಿಗೆ ನೀರನ್ನು ಹಾಕಿದಾಗ ಅವಳು ಮೊದಲ ಸ್ಥಿತಿಗೆ ಬರ್ತಾಳೆ. ನಂತರ ಇದನ್ನೆಲ್ಲ ಅಕ್ಕ ಅವರಿಗೆಲ್ಲ ಹೇಳಿದಾಗ ಎಲ್ಲರಿಗೂ ಖುಷಿಯಾಗತ್ತೆ. ನಾವು ಇನ್ನೂ ಒಂದು ನಾಲ್ಕೈದು ದಿವಸ ವಾರ ಅವ್ರ ಮನೇಲೇ ಇದ್ದು ನಂತರ ಅವರ ತಂದೆಯ ಮನೆಗೆ ಹೋಗ್ತಾನೆ. ಇದೊಂದು ಜನಪದ ಕಥೆ, ಅರ್ಥವಾಯ್ತಲ್ಲ? ಸೊ ಹೀಗೆ ಈ ಒಂದು ಪಾಠದಲ್ಲಿ ರಾಮಾನುಜಂ ಅವರು ಹೇಗೆ ಕತೆಗಳು ತನ್ನದೇ ಆದಂತಹ ಒಂದು ಹೆಣ್ಣಿನ ಸಹನೆಯನ್ನು, ದಾಂಪತ್ಯದ ಅನ್ಯೂನ್ಯತೆಯನ್ನು, ಪ್ರೀತಿ ಸಹಕಾರ ಮನೋಭಾವನೆಗಳನ್ನು, ಒಂದು ಕ ಜನಪದ ಸೊಗಡಿನ ಕತೆ ಇರುವಂಥ ಒಂದು ಕಥೆಯನ್ನು ಹೇಗೆ ತಿಳಿಸಿದ್ದಾರೆ ಅನ್ನೋದು ನಮಗೆ ಗೊತ್ತಾಯಿತು. ಅರ್ಥ ಆಯ್ತಲ್ಲ ಮಕ್ಕಳ? ಸೊ ಅದೇ ಥರ ನನ್ನ ನಂತರ ಇಲ್ಲಿ ಇಲ್ಲಿ ಪದಗಳ ಅರ್ಥವನ್ನು ಸಹ ಕೊಟ್ಟಿದ್ದಾರೆ, ಅವುಗಳನ್ನು ಸಹ ಓದಿ. ಐಸಿರಿ ಅಂದರೆ ಏನು? ಐಸಿರಿ ಅಂದರೆ ಸಂಪತ್ತು ಅಂತ. ಕುತೂಹಲ ಅನುಭವಿಸಿ ತಿಳಿದುಕೊಳ್ಳುವ ಹಂಬಲ. ಉಸ್ತುಕತೆ ಉಸ್ತುಕತೆ, ಕೊಪ್ಪರಿಗೆ ಕಡಾಯಿ, ಗುಮ್ಮನೆ ಅಂದರೆ ಸುಮ್ಮನೆ, ಯಾರ ಬಳಿಯಲ್ಲಿ ಮಾತನಾಡದೇ ಇರುವುದು, ಗೋಸಾಯಿ ಸನ್ಯಾಸಿ, ತಿಕ್ಕಲು ಬುದ್ಧಿಭ್ರಮಣೆ, ದಾದಿಯರು ಸೇವಕಿಯರು, ದಿರ್ಸು ಅಂದ್ರೇನು ವಸ್ತ್ರ, ಮೊಗೆ ಬೊಗಸೆ ತುಂಬ, ಬೊಗಸೆ ತುಂಬ, ಮೋರಿ ಚರಂಡಿ, ಗಟಾರ ಅಂತ. ಯಥಾಸ್ಥಿತಿ ಮೊದಲ ಇದ್ದ ರೀತಿ, ಸಂಭ್ರಮ ಸಂತೋಷ, ಸುರಹನ್ನೆ ಅಂದರೆ ಒಂದು ಜಾತಿಯ ಹೂವಿನ ಮರ, ಪನ್ನಾಗ ಅಂತಲೂ ಹೇಳ್ತಾರೆ. ಸೊ ಹೀಗೆ ಈ ಒಂದು ಪಾಠದಲ್ಲಿ ನಾವು ಈ ರೀತಿಯ ಕೆಲವೊಂದು ಹೊಸ ಪದಗಳನ್ನು ಸಹ ತಿಳ್ಕೊಂಡ್ವಿ. ಅರ್ಥ ಆಯ್ತಲ್ಲ? ಸೊ ನಂತರ ಈ ಪಾಠಕ್ಕೆ ಸಂಬಂಧಪಟ್ಟಂತಹ ಒಂದು ವಾಕ್ಯದ ವಾಕ್ಯದಲ್ಲಿ ಉತ್ತರಿಸಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ, ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ, ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ, ಸಂದರ್ಭ ಸಹಿತ ಮತ್ತು ಖಾಲಿ ಬಿಟ್ಟ ಸೂಕ್ತ ಪದಗಳನ್ನು ತುಂಬಿರಿ ಸಹ ಇದೆ. ಎಲ್ಲ ಮೇನ್ಗಳನ್ನು ನಾನು ನಿಮಗೆ ಕ್ಲಾಸ್ ವರ್ಕನ್ನು ಕೊಡ್ತೇನೆ, ಅದನ್ನು ಸರಿಯಾಗಿ ತಪ್ಪದೇ ಬರಿಬೇಕು. ನಂತರ ಮೊದಲು ನಿಮ್ಮಲ್ಲಿ ಹೇಳ್ಕೊಳ್ಳೋದು ಏನಪ್ಪ ಅಂದರೆ, ಈ ಒಂದು ಪಾಠವನ್ನು ನೀವು ಎರಡು ಅಥವಾ ಮೂರು ಬಾರಿ ನಿಧಾನವಾಗಿ ಓದುವುದನ್ನು ಫಸ್ಟ್ ಕಲೀರಿ. ಆಮೇಲೆ ನಿಮಗೆ ಹೆಂಗಿದ್ರೂ ಸಾರಾಂಶ ಗೊತ್ತಾಗಿದೆ ಅಲ್ವಾ, ನಿಧಾನವಾಗಿ ಅಕ್ಷರಗಳನ್ನು ಗುರುತಿಸಿ ಓದುವುದನ್ನು ಕಲಿತ್ರೆ ನಿಮಗೆ ಈಸಿಯಾಗಿ ಕನ್ನಡವನ್ನು ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಅರ್ಥ ಆಯ್ತಾ ಮಕ್ಕಳ? ಸೊ ಇಲ್ಲಿಗೆ ನಾನು ಈ ಪಾಠವನ್ನು ನಿಲ್ಲಿಸ್ತೇನೆ. ನಂತರ ಮುಂದಿನ ತರಗತಿಯಲ್ಲಿ ಈ ಮುಂದಿನ ನಂತರದ ತರಗತಿಯನ್ನು ಮುಂದಿನ ಮುಂದಿನ ಪಾಠವನ್ನು ಮಾಡ್ತೀನಿ. ಅಲ್ಲಿವರೆಗೂ ಸಹ ಧನ್ಯವಾದಗಳು. Thank you, bye.